ಇಲ್ಲೇ ಯಾರ ಅತ್ತಂಗ್ ಕೇಳಿಸ್ತ. ಯಾರಿದು ಪಾಪ ಇಲ್ಲಿ ಕುತ್ಕೊಂಡ್ ಅಳಾಕತ್ತಾರ? ನೋಡಿದ್ರ ಆ, ರತ್ನಮಾಲ ಅವ್ರು ಇದ್ದಂಗ ಅದಾರ. ರತ್ನಮಾಲ ಅವ್ರ, ರತ್ನಮಾಲ ಅವ್ರ. ಅಯ್ಯೋ, ಆ, ಯಾಕೆ ಯಾಕೆ ಅಳಾಕತ್ತೀರಿ? ಅಯ್ಯೋ, ಆ, ಆ, ರತ್ನಮಾಲ ಅವರೇ. ಅಮ್ಮ.
ಏಯ್, ನನ್ನ ಮೊದಲನೇ ಬಲಿ ನೀನೇ. ನಿನ್ನನ್ನು ಬಲಿ ತಗೊಂಡು ನಮ್ಮ ಮಾಲಕಿನ ನಾನು ಖುಷಿ ಪಡಿಸ್ತೀನಿ. ನಾನು ಖುಷಿ ಪಡಿಸಿದೆ ಅಂದರೆ ನಾನು ಕೂಡ ನಾನು ಕೂಡ ಅವ್ರ ಥರ ಒಂದು ರಾಜ್ಯ ಆಳ್ಬೋದು.
ಏ ಅ, ಅ, ಅವಿನಾಶ್ ಎಲ್ಲೂ ಕಾಣಕತ್ತಿಲ್ಲ, ಅವಿನಾಶ್ ಎಲ್ಲೂ ಕಾಣಕತ್ತಿಲ್ಲ. ಎದ್ದೇಳ್ರಿ ಸಾನ್ವಿ, ನಿಖಿತಾ, ಪಾರು, ಎದ್ದೇಳ್ರಿ ಎದ್ದೇಳ್ರಿ.
ಬಂದ್ರು ಅನಿಸ್ತತಿ.
ಅವಿ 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 ಏನಾಯ್ತವಿ ನಿಂಗೆ? ಏ ಬೇಗ ಬರ್ರಿಲ್ಲ ಎಲ್ರು.
ಅದೇನು ಅಂತ ಒಂಚೂರು ಗೊತ್ತಾಗ್ಲಿಲ್ಲ ಕಣೋ, ಆದ್ರೆ ಬಹಳ ಭಯಾನಕವಾಗಿತ್ತು. ರತ್ನಮಾಲ ಅವ್ರು ಅಳ್ತಾ ಇದಾರನ ಅಂತ ಬಂದೆ, ಆದ್ರೆ ಇ- ಇಲ್ಲಿ.
ಅಲ್ಲೋ, ನೀನು ಇಷ್ಟೊಂದು ಭಯ ಪಡ್ಕೊಂಡಿರೋದು ನೋಡಿದ್ರೆ ನನಗೆ ಯಾಕೆ ಹೆದರಿಕೆ ಆಗಕತ್ತೈತಿ. ಆ, ಈ- ಈ ಮನೆ ಬಿಟ್ಟು ಹೋಗಂದ್ರ?
ಹೋಗ್ತೀರಾ? ಅದು ಹೇಗೆ ಹೋಗ್ತೀರಾ ನನ್ನ ಜಾಗ ಬಿಟ್ಟು? ಇನ್ನೂ ಒಂದು ಬೇಟೆನೂ ಆಗಿಲ್ಲ, ಇನ್ನೂ ಒಂದು ಬೇಟೆನೂ ಆಗಿಲ್ಲ.
ಆ, ಇ- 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 ಇದೇನ್ ನೋಡಕತ್ತೇನ್ ನಾನು? ಆ,
ಏನ್ ನೋಡಿ ಹೆದ್ರಿದವನು? ಏನೂ ಇಲ್ಲಲ್ಲ, ಇಲ್ಲೇನೂ ಇಲ್ಲ.
ಬಂದಿದ್ದ ದಿನಾನ ಹೇಳ್ದೆ, ಬ್ಯಾಡ ಬ್ಯಾಡ ಇಲ್ಲಿರೋದು ಅಂತ. ಮೊನ್ ಮೊನ್ನೆರ ಇನ್ನು ಎಂಗೇಜ್ಮೆಂಟ್ ಫಿಕ್ಸ್ ಆಗೈತಿ. ಈ ಟೈಮ್ ಒಳಗೆ ಹಿಂಗಾಗ್ಬಿಟ್ರೆ ನನ್ ಕತಿ. ಅಯ್ಯಯ್ಯೋ, ಜೀವನದಾಗ ಏನೇನೋ ಆಸೆ ಇಟ್ಕೊಂಡಿದ್ನಲ್ಲಪ್ಪ ದೇವ್ರೇ.
ಲೋ, ನಿನಗೇನು ಬುದ್ಧಿನೇ ಇಲ್ವಾ? ಯಾವ ಟೈಮ್ ಒಳಗೆ ಏನ್ ಮಾತಾಡ್ಬೇಕಂತ? ಥೂ, ನಿನ್ನ ಬಾಯ್ ಮುಚ್ಕೊಂಡಿರು, ಯಾಕೆ ಅಡ್ಡಡ್ ಬಾಯ್ ಹಾಕ್ತಿ?
ಏ ಐತೈತಿ, ನಿಮ್ ಎಲ್ರಿಗೂ ಐತಿ. ಒಂದು ಸರ ಎಕ್ಸ್ಪೀರಿಯನ್ಸ್ ಆಗ್ಲಿ, ಅವಾಗ ಐತಿ ನಿಮ್ಗೆ.
ಈಗ ಮಾತ್ ಬಿಡ್ರಿ, ಮೊದ್ಲು ಇವ್ರಿಬ್ಬರನ್ನು ರೂಮಿಗೆ ಕರ್ಕೊಂಡು ಹೋಗಿ ಮಲ್ಗ್ಸೋಣ. ಬೆಳಗ್ಗೆ ಎದ್ದು ಏನಿದ್ರು ಮಾತಾಡೋಣ.
ಸರಿ, ನಾ ಸ್ವಲ್ಪ ವಾಶ್ರೂಮ್ಗೆ ಬರ್ತೇನೆ.
ಒಬ್ಳೆ ಹೋಗ್ಬೇಡ ಸಾನ್ವಿ.
ಅಯ್ಯ, ನನಗೇನಷ್ಟು ಭಯ ಇಲ್ಲ, ನೀವು ಹೋಗ್ರಿ ಮಕ್ಕೋರ್, ನಾ ಬರ್ತೇನೆ.
ಸಾನು, ಆದ್ರೂ ನಾ ಬರ್ಲ?
ಏ ಮುಚ್ಕೊಂಡು ಹೋಗಿ, ನಿನ್ನಂಗೆ ಹೆದರ್ಪುಕ್ಲ ನಾನು.
ಯಾಕೆ ನಿಮಗೆಲ್ಲ ನನ್ನ ನೋಡಿ ಭಯ ಆಗ್ಲಿಲ್ವಾ? ಭಯ ಆಗ್ಲಿಲ್ವಾ? ಹೀಗೆ ಹೇಗೆ ನನ್ನ ನೋಡಿ ಭಯ ಪಡ್ತೀರಾ ಹೇಳಿ ನೀವು? ಇಷ್ಟು ಸುಂದರವಾಗಿರೋ ಹುಡುಗಿ ನೋಡಿದ್ರೆ ಭಯ ಆಗುತ್ತಾ? ಇಲ್ಲ ಅಲ್ವಾ? ಆದ್ರೆ ನನ್ನ ಇನ್ನೊಂದು ಮುಖನ ಆದಷ್ಟು ಬೇಗ ನೋಡ್ತೀರಾ. ಆದಷ್ಟು ಬೇಗ ನನ್ನ ಇನ್ನೊಂದು ಮುಖ ನೋಡಿದ್ರೆ.
ನಿನ್ ಭಯ ನಿನ್ ಭಯ ಎಲ್ಲೇ ಇದ್ರೂ ಆಚೆ ಬರುತ್ತೆ, ಬಂದೇ ಬರುತ್ತೆ. ಅದಕ್ಕೋಸ್ಕರ ಈ ನೀಲ ಈ ನೀಲ ಕಾಯ್ತಾನೆ ಇರ್ತಾಳೆ, ಕಾಯ್ತಾನೆ ಇರ್ತಾಳೆ.
ಅಲ್ಲ, ಯ- ಆ, ಯಾರೋ ಒಂಥರ ಗೊರ್ರ ಗೊರ್ರ ಅನ್ನೋ ಸೌಂಡ್ ಕೇಳಾಕತ್ತೈತಿ. ಯಾರಿಲ್ಲ, ಸುಮ್ಮನೆ ಹೆದರ್ಸ್ತೀರ? ಹ್ಮ್.
ಸಾನ್ವಿ, ಸಾನ್ವಿ.
ಆ ಆ, ರತ್ನಮಾಲ ಅವ್ರೆ, ನೀ ನೀವೇನಿಲ್ಲಿ ಯಾಕೆ ಬೇಜಾರಾಗಿದ್ದೀರಿ?
ಸಾನ್ವಿ, ಅಲ್ಲಿ ಬಾರವ ಸ್ವಲ್ಪ. ನನ್ನ ಮಗನ್ ಕಾಲು ಅಲ್ಲಿದ್ರಾಗ ಸಿಕ್ಕಂಬಿಟ್ಟತಿ, ಎಷ್ಟ್ ತೆಗೆದ್ರು ಬರಾಕತ್ತಿಲ್ಲ. ಇನ್ನೊಬ್ರು ಯಾರಾರ ಬೇಕು. ನಿಮ್ ಫ್ರೆಂಡ್ಸ್ ಯಾರು ಬೇಡ, ನೀನಷ್ಟ ಬರ್ತೀಯಾ?
ಅಯ್ಯೋ ಆ, ಆಂಟಿ, ನೀವು ಅಳ್ಬೇಡ್ರಿ. ನಾನೊಬ್ಳ ಬಂದ್ರೆ ಸರಿಯಾಗಲ್ಲ, ಅವ್ರನ್ನೂ ಕರೀಲ?
ಏ, ಬೇಡವ, ಅವರೆಲ್ಲ ಬರೋದ್ರಾಗ ಲೇಟ್ ಆಕತ್ತಿ. ದೌಡ್ ಬಾ ಇಲ್ಲಿ.
ಹಾ ಹಾ ಆಂಟಿ, ಅಳ್ಬೇಡ್ರಿ, ನಾ ಬಂದೆ. ನ್- ಬರ್ರಿ ಬರ್ರಿ, ಹೋಗೋಣ.
ಮೊದಲನೇ ಕುರಿ ಹಳ್ಳಕ್ ಬಿತ್ತು.
ಆಂಟಿ, ಬರ್ರಿ.
ಹಾ ಹಾ ಬಂದ್ ಬಂದೆ.